ನಾಗಣ್ಣನವರು ಮಾತನಾಡಿ, ನಾವು ಪತ್ರಿಕೆಯನ್ನ ಮುದ್ರಿಸಿದರೆ ಮುಗಿಯುವುದಿಲ್ಲ, ವಿತರಕರ ಪಾತ್ರ ಮುಖ್ಯವಾದದ್ದು ಎಂದು ಕೂಗಿ ಕೂಗಿ ಹೇಳಿದರು. ಸೊಗಡು ವೆಂಕಟೇಶ್ ವಿಶಾಲ ಸಂಪಾದಕರು ಮಾತನಾಡಿ, ಪತ್ರಿಕೆ ಹಂಚುವವರು ನಾವು ಎಂದು ನೀವುಗಳು ಕುಗ್ಗಬೇಕಾಗಿಲ್ಲ, ಯಾವಾಗಲೂ ನಿಮ್ಮ ಜೊತೆ ನಾನು ಇದ್ದೇನೆ. ನೀವುಗಳು ಎಲ್ಲ ಸವಲತ್ತನ್ನು ಪಡೆದುಕೊಳ್ಳಲು ನೀವು ಕಾರ್ಮಿಕರ ಕಾರ್ಡ್ಗಳನ್ನು ಎಲ್ಲ ವಿತರಕರು ಪಡೆದುಕೊಳ್ಳಬೇಕು. ವಿತರಕರ ಸಂಘಟನೆ ಬಹಳ ಬಲಿಷ್ಠವಾಗಿದೆ, ಸದಾ ನಿಮ್ಮ ಜೊತೆ ನಾನು ಇದ್ದೇನೆ ಎಂದು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಕುಚ್ಚಿಗಿ ಪ್ರಸನ್ನ ಕುಮಾರ್ ಸಂಪಾದಕರು ವಿಜಯವಾಣಿ, ವೆಂಕಟೇಶ್ ಶಶಿಧರ್ ವಿಜಯ್ ಕರ್ನಾಟಕ, ಶ್ರೀರಾಮ್ ರವರು ಕನ್ನಡ ಪ್ರಭಾ, ಮಂಜುನಾಥ್ ಉದಯವಾಣಿ, ಹರೀಶ್ ರವರು ವಿತರಕರ ಸಂಘದ ರಾಜ್ಯಾಧ್ಯಕ್ಷರು ಶಂಭುಲಿಂಗರವರು, ಕಾರ್ಯದರ್ಶಿ ಸಂಗಮ್ ಸುಂದ್ರೇಶ್ ರವರು, ವಾಸು ನಾದೂರ್ ಜಿಲ್ಲಾಧ್ಯಕ್ಷರು, ರಘು ಉಪಾಧ್ಯಕ್ಷ ನರಸಿಂಹಯ್ಯ, ನಿರ್ದೇಶಕ ಮಂಡಳಿ ಸದಸ್ಯರು ಹಾಗೂ ಎಲ್ಲ ವಿತರಕರು ಹಾಜರಿದ್ದರು. ವರದಿ TN Narasimharaju, Timlapur.
ತುಮಕೂರಿನ ಹಿರಿಯ ಪತ್ರಕರ್ತರೂ ಆದ.
ಮಂಜಣ್ಣ ಸೈಡ್ ಕಿತ್ಕೊ.
ಈ ಕಡೆ ಈ ಕಡೆ ನೋಡಬೇಕು, ಫಾಸ್ಟಾಗಿ ಹಾಕ್ಬಾರ್ದು.
ಸಂಘ ಖಂಡಿತ ಹಲವಾರು ಒಂದ್ ರೀತಿ ಸಾಧನೆಯ ಶಿಖರವನ್ನ ಹೇರ್ಲಿಕ್ಕೆ ಕಾರಣೀಭೂತರಾದಂತಹ ಅನೇಕ ಸಂದರ್ಭಗಳು ಇದೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಉದ್ಘಾಟನೆ ನೆರವೇರಿಸಿಕೊಟ್ಟಂತಹ ಅತಿಥಿಗಳು ಈ ಉದ್ಘಾಟನಾ ಭಾಷಣವನ್ನ ನೆರವೇರಿಸಿಕೊಡ್ಬೇಕಾಗಿ ನಾನು ಆತ್ಮೀಯವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲ ಪತ್ರಿಕಾ ವಿತರಕ ಸ್ನೇಹಿತರಿಗೆ ನನ್ನ ಬೆಳಗಿನ ನಮಸ್ಕಾರಗಳು. ಬಹಳಷ್ಟು ಜನ ಇಲ್ಲಿ ವೇದಿಕೆಯಲ್ಲಿ ಎಲ್ಲರೂ ಕೂಡ ಹಿರಿಯರು, ಜವಾಬ್ದಾರಿಯುತವಾದವರು ಎಲ್ಲರೂ ಕೂಡ ಹೇಳಿದ್ದಾರೆ. ಯಾವುದಾದ್ರು ಒಂದೆರಡು ಹೆಸರು ಮರೆತು ಬಿಟ್ರೆ ಭಾಳ ಏನಪ್ಪ ನನ್ನ ಹೆಸರೇ ಮರೆತಿದ್ದೇನೆ ಅಂದರೆ ಒಂದು.
ಇವತ್ತು ನಾನು ಹೇಳೋದಂತೂ ತುಂಬ ಜನ ಮಾತಾಡೋರಿದ್ದಾರೆ. ವೇದಿಕೆಯಲ್ಲಿ ರಾಜ್ಯಾಧ್ಯಕ್ಷರು ಪ್ರಶಾಂತ್ ಅವರು, ಸುರೇಶ್ ಸಂಗಮ್ ಅವರು, ಮತ್ತು ನಮ್ಮ ನರಸಿಂಹಣ್ಣವರು ಜಿಲ್ಲಾಧ್ಯಕ್ಷರು, ರಘು ಅವರು, ವಾಸುದೇವ್ ಅವರು, ಎಲ್ಲರೂ ಎಲ್ಲ ಪದಾಧಿಕಾರಿಗಳು ಎಲ್ಲ ವೇದಿಕೆಯಲ್ಲಿದ್ದಾರೆ. ಮತ್ತು ರಾಜೇಶ್ವರಿ ಮೇಡಮ್ ಅವರು, ರೋಟರಿ ಸಂಸ್ಥೆಯಿಂದ ಅವರು ಆಗಮಿಸಿದ್ದಾರೆ. ನಮ್ಮ ಮುಖ್ಯವಾಗಿ ರಾಜ್ಯ ಪ್ರಶಸ್ತಿ, ರಾಜ್ಯೋತ್ಸವ ರಾಜ್ಯ ಪ್ರಶಸ್ತಿ ಅದು ಸುಲಭದ ಕೆಲಸ ಅಲ್ಲ. ಅಂಥ ಒಂದು ಸಾಧನೆಗೈದಿರುವಂತಹ ನಮ್ಮ ಮಧ್ಯದಲ್ಲಿದ್ದಾರೆ ನಮ್ಮ ಅನು ಶಾಂತಣ್ಣವರು. ಅವರು ಇವತ್ತು ನಮ್ಮ ಮಧ್ಯೆ, ಅವ್ರ ಬಗ್ಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನೋಡಿ, ಹುಡುಗ 20-25 ವರ್ಷದ ಹುಡುಗರ ಥರ ಅವರು ಕಾಂಪಿಟೇಷನ್ ಮಾಡಬೇಕು ಅವ್ರ ಜೊತೆ. ಅವ್ರ ವಯಸ್ಸೆಷ್ಟು, ಅವರು ಹಿಂದೆ ಇಂದಿರಾ ಗಾಂಧಿ ಕಾಲದಿಂದ ರಾಜೀವ್ ಗಾಂಧಿ ಕಾಲದವರು ಸಹ ಕೆಲಸ ಮಾಡ್ಕೊ ಬಂದಿರೋರು. ಅಂಥ ದೊಡ್ಡ ವ್ಯಕ್ತಿಗಳು ಇವತ್ತು ಹುಡುಗರ ಜೊತೆ ಫೋಟೋ ತೆಗಿತಾರೆ. ಅದಕ್ಕೆ ಅವ್ರು ರಾಜ್ಯೋತ್ಸವ ಪ್ರಶಸ್ತಿ ಬಂದು, ನಾನು ಪದ್ಮಶ್ರೀನೂ ಬರುತ್ತೆ ಅಂತ ಹೇಳಿದೆ ಅವ್ರಿಗೆ. ಅಂತ ಮೇರು ವ್ಯಕ್ತಿತ್ವದ ಶಾಂತಣ್ಣ ನಮ್ಮ ಮಧ್ಯದಲ್ಲಿದ್ದಾರೆ. ನಾನಾದರೂ ಒಂದು ಸಂಘಟನೆ ಬಗ್ಗೆ ನಾನು ತುಂಬ ಪತ್ರಿಕಾ ವಿತರಕರಂದ್ರೆ ತುಂಬ ಆಸಕ್ತಿ. ಒಂದೇ ಒಂದು ಕಾರಣಕ್ಕೆ ನೀವೆಲ್ಲ ಒಳ್ಳೆ ಸಂಘಟಿತರಾಗ್ತಾ ಇದ್ದೀರಾ, ಅದು ಒಂದು ದೊಡ್ಡ ಖುಷಿ ನನಗೆ. ನಿಮ್ಮವೆಲ್ಲ ಗ್ರೂಪ್ಗಳು ನೋಡ್ತಾ ಇರ್ತೀನಿ, ಎಂಥ ಸಂಘಟನೆ ಮಾಡಿದ್ದೀರಾ ಇಡೀ ರಾಜ್ಯದಲ್ಲಿ. ಅದು ದೊಡ್ಡ ಸಂತೋಷ ಅಂದ್ರೆ ತುಮಕೂರಿಂದಾನೇ ಇದು ಸ್ಥಾಪನೆ ಪ್ರಾರಂಭ ಆಯಿತು. ಇಲ್ಲಿಂದ ಅಲ್ಲಿ ಆಗಿರ್ಬೋದು, ಅದಕ್ಕೆ ಬಲ ಶಕ್ತಿ ಬಂದಿದ್ದು ತುಮಕೂರು ಜಿಲ್ಲೆ. ಅಂತ ಒಂದು ಸಂಘಟನೆ ಇವತ್ತು ರಾಜ್ಯಾದ್ಯಂತ ವ್ಯಾಪಿಸಿದೆ. ಎಲ್ಲ ಕಡೆ ಮೂಲೆ ಮೂಲೆಗಳಲ್ಲಿ ಏನಪ್ಪ ಇವ್ರು ಬ್ಯಾಗ್ ತಗೊಳಕೊಂಡು ಹೋಗ್ತಾನೆ ಇರ್ತಾರೆ, ಯಾವಾಗ ಇವರು ಇವ್ರ ಜೀವನ ಏನ್ ಅನ್ಸುತ್ತೆ. ಯಾರೋ ಮೊನ್ನೆ ಯಾರೋ ಒಬ್ರು.
ಹಾಗೇನೆ ಈ ಬಾರಿ ಈ ಒಂದು ಕಾರ್ಯಕ್ರಮಕ್ಕೆ ರೂವಾರಿಯಾಗಿ ಆಗಮಿಸಿರುವಂತಹ ಶ್ರೀಮತಿ ರಾಜೇಶ್ವರಿ ರುದ್ರಪ್ಪರವರಿಗೆ ಒಂದ್ ರೀತಿ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಅವ್ರಿಗೂ ಕೂಡ ಒಂದು ಚಪ್ಪಾಳೆಯನ್ನ ಸಲ್ಲಿಸೋಣ ಈ ಸಂದರ್ಭದಲ್ಲಿ. ಅವರು ನಮ್ಮೊಟ್ಟಿಗೆ ಜೊತೆಯಾಗಿದ್ದಾರೆ.
ಇಲ್ಲಿ ಇಲ್ಲಿ ನೋಡಿ,
ಈ ಕಾರ್ಯಕ್ರಮಕ್ಕೆ
ಇಲ್ಲಿ ನೋಡಿ, ಇಟ್ಕೊಳ್ರಿ ಹಂಗೆ ಸಂಗಮ್ ಸರ್.
ನಮ್ಮ
ಇಲ್ಲಿ ನೋಡಿ.
ಕಸ್ತೂರಿ ನುಡಿದು ಕರುನಾಡ ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು
ಒಂದು ನಿಮಿಷ, ಒಂದು ನಂಬರ್ ಕೊಡ್ತೀನಿ ಅವ್ರಿಗೆ ಮಾತಾಡಿ. 9480.
ಪೂಜಿಸು,
ಅಲ್ಲಲ್ಲ, ರವಿ ಹತ್ರ ಇನ್ನೊಬ್ರು ಇದ್ದಾರೆ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ.
9480.
ಪಿ.ಇ. ರಘುರಾಮ್ರವರು ಪ್ರಧಾನ ಕಾರ್ಯದರ್ಶಿಗಳು ವೇದಿಕೆಗೆ ಆಗಮಿಸಿ ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ತುಮಕೂರು ಜಿಲ್ಲಾ ದಿನಪತ್ರಿಕೆ ಹಂಚಿಕೆದಾರರ ಸಂಘದಿಂದ.